So looking forward to work with this wonderful team. ನನಗೆ ಸರ್ ಹೇಳಿದ ಫಸ್ಟ್ ಡೇ ನಾನು ಮೀಟ್ ಮಾಡಿದಾಗ ಸರ್ ಹೇಳಿದ ಒಂದು ನಂಗೆ ತುಂಬಾ ಇಷ್ಟ ಆಗಿದೆ ಏನು ಅಂತಂದರೆ, ಫಿಲಮ್ ಎಲ್ಲರೂ ಮಾಡ್ತಾರೆ, ಬಟ್ ರಿಲೇಷನ್ಶಿಪ್ನ ಹೋಲ್ಡ್ ಆನ್ ಮಾಡಿಕೊಂಡು ಒಂದು ರಿಲೇಷನ್ಶಿಪ್ಗೆ ವ್ಯಾಲ್ಯೂ ಮಾಡಿ ಒಂದು ಫಿಲಮ್ ಮಾಡೋಣ ಅಂತಂದರು. ಸೊ ಆ ಪ್ರೀತಿ ಮತ್ತು ಆ ಮಮತೆಗೆ ನನಗೆ I was like, yes, I have to do this film ಅಂತ ಅನಿಸ್ತು. Thank you for this wonderful opportunity, sir. And sir ಬಗ್ಗೆ ಹೇಳಬೇಕು ಅಂತಂದರೆ, ಕಿರ್ಗೂರಿನ ಗಯ್ಯಾಳಿ ನೋಡಿ ಅವರು ಅವರ ಮೆಸೇಜ್ ಮಾಡಿ ಅದಾದಮೇಲೆ ಹೋಗಿ ಭೇಟಿ ಮಾಡಿದೆ. ಅಲ್ಲಿಂದ ನನ್ನ ಜರ್ನಿ ಇವ್ರ ಜೊತೆ. ಸೊ ವರ್ಕ್ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಯಾವಾಗಲೂ ಆಗಲಿಲ್ಲ. ಆ್ಯಂಡ್ ಯೋಗಿ ಅವ್ರ ತಂದೆ ತಾಯಿ ಎಲ್ಲರೂ ಒಂದು ಫ್ಯಾಮಿಲಿ ಫ್ರೆಂಡ್ಸು. ಸೊ ಕಾರಣಾಂತರಗಳಿಂದ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಎಸ್, ಫೈನಲಿ ಇವಾಗ ವರ್ಕ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಪ್ರಸನ್ನ ಸರ್ ನಂಗೆ ಮುಂಚಿಂದನೂ ಗೊತ್ತಿತ್ತು. So one of my Malayalam ಫಿಲ್ಮ್ನಲ್ಲಿ work ಮಾಡಿದ್ವಿ ಇಬ್ಬರು. ಅಂದರೆ ಒಂದು ರ್ಯಾಪೋ ಬಿಲ್ಡ್ ಮಾಡ್ಕೊಂಡಿದ್ವಿ. ಸೊ ಅವ್ರ ಜೊತೆ looking forward to work with you, sir. And Anoop sir ಮತ್ತು ಎಲ್ಲರೂ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಮಾಂತೇಶ್ ಸರ್ ಆಗಿರ್ಬೋದು, ಸೀತಾಮಾಮ ಆಗಿರ್ಬೋದು, ಪದ್ಮಜ ರಾವ್ ಮಾಮ ಆಗಿರ್ಬೋದು. So looking forward to work and yes, ನಿಮ್ಮ ಮುಂದೆ ಬರೋದಕ್ಕೆ ಕಾತುರದಿಂದ ಇದ್ದೀನಿ. Yes, thank you so much.
ಮಾತಾಡಿ ಬನ್ನಿ.
ಸ್ವಲ್ಪ ಮಟ್ಟಿಗೆ ಕಲಾತ್ಮಕ ಚಿತ್ರಗಳಲ್ಲೇ ಕಳೆದು ಹೋಗ್ತಿದ್ದೆ. ಅವ್ರು ಹೇಳಿದಾಗೆ ನಾನು vijaya prasad ಸರ್ ಬರವಣಿಗೆಯ ದೊಡ್ಡ ಅಭಿಮಾನಿ. ಬಹುಶಃ ಸಿದ್ಲಿಂಗು ಸಿನಿಮಾನ ನಾನು 3 ಸತಿ ನೋಡಿದ್ದೆ. ನಾನು ಆ ಸಿನಿಮಾನ ತುಂಬ ಇಷ್ಟಪಟ್ಟವಳು. ನಂತರದಲ್ಲಿ ಅವರ ಎಲ್ಲ ಸಿನಿಮಾಗಳು, ನೀರು ದೋಸೆ, ಆಮೇಲೆ ಎಲ್ಲೋ ಒಂದೆರಡು ಮೂರು ಸಿನಿಮಾಗಳಲ್ಲಿ ನನ್ನ ನೆಚ್ಚಿನ ಬರಹಗಾರ ಅಥವಾ ನಿರ್ದೇಶಕ ಕಳೆದೋಗಿದ್ರೇನೋ ಅಂತ ಅನಿಸ್ತಿತ್ತು ನನಗೆ. ಸೊ ಸಿದ್ಲಿಂಗು ಭಾಗ 2ರ ರೀಡಿಂಗ್ ಯಾವಾಗ ಕೊಟ್ಟರು ಮತ್ತೆ Vijay Prasad sir is back. ಹಾಗಾಗಿ ಅವರ ಈ ಸಿನಿಮಾದಲ್ಲಿ ಒಂದು ಒಳ್ಳೆಯ ಪಾತ್ರವನ್ನು ಮಾಡೋದಕ್ಕೆ ಬಹಳ ಸಂತೋಷ ಆಗ್ತದೆ. ಎಸ್ಪೆಷಲಿ ರಂಗಭೂಮಿ ನಟರಿಗಂತೂ ಹಬ್ಬ ಅಂತ ಅನ್ನೋ ಥರದ ಪಾತ್ರಗಳನ್ನು ಸೃಷ್ಟಿ ಮಾಡಿದ್ದಾರೆ. Thanks ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ.
Karunada Jana YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ.
ಆ್ಯಂಡ್ ಮಾದ, ಲೂಸ್ ಮಾದ ಯೋಗೀಶ್ ಅವರ ಅಭಿಮಾನಿ ಕೂಡ ನಾನು. ಆ್ಯಂಡ್ ಸೋನು ಎಲ್ಲರ ಜೊತೆ ನನ್ನ ಕೆಲಸ ಮಾಡೋಕ್ಕೆ ಸಿಕ್ಕಿರೋದು ಭಾಳ ಸಂತೋಷ. Thank you.
Sidlingu 2 ಶುರುವಾಗ್ತಿರೋದು ಒಂದು ಇಂಡಸ್ಟ್ರಿ ಖುಷಿ ಪಡುವಂಥ ವಿಚಾರ. 12 ವರ್ಷಗಳ ನಂತರ ಮತ್ತೆ ನಾನು vijaya prasad ಸರ್ ಒಟ್ಟಿಗೆ ಕೆಲಸ ಮಾಡೋ ಒಂದು ಅವಕಾಶ. ಸಿದ್ಲಿಂಗು 2ನಲ್ಲಿ ಸಾಹಿತ್ಯದ ಮುಖಾಂತರ ಶುರುವಾದ ನನ್ನ ಜರ್ನಿ ಎಲ್ಲೆಲ್ಲೋ ಓಡುವ ಮನಸ್ಸಿನ ಮುಖಾಂತರ ಇಲ್ಲಿವರೆಗೂ ನನ್ನ ಓಡಿಸ್ಕೊಂಬಂದಿದೆ. ನನ್ನ ಮತ್ತು ಅನೂಪ್ ನಿಶ್ಚಯದ ಕಾಂಬಿನೇಷನಲ್ಲಿ ಏನು ಆ ಸಿನಿಮಾದಲ್ಲಿ ಒಂದು ಜಾದು ಸಂಭವಿಸಿತ್ತು, ಆ ಒಂದು ಜಾದು ಈ sidlingu 2 ಸಿನಿಮಾದಲ್ಲೂ ಕೂಡ ಇರುತ್ತೆ ಅಂತ ನಂಬಿ vijaya prasad ಸರ್ ನಮ್ಮ ಗುರುಗಳು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಖ್ಯವಾಗಿ ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ನನ್ನ ಸಾಹಿತ್ಯದ ಜರ್ನಿ ಶುರುವಾಗಿದ್ದು ಯೋಗಿ ಒಟ್ಟಿಗೆ. ಇವನು ಮೊದಲನೇ ಸಾಂಗು ನಂದೇ ಲೋಕ ನಾನೇ ಮಾಲೀಕ ಸಾಂಗ್ ಬರೆದಿದ್ದು ನಾನೇ. ಅಲ್ಲಿಂದ ಶುರುವಾದಂಥದ್ದು ಇಲ್ಲಿವರೆಗೂ ಜೊತೆಗೆ ಇದ್ವಿ. ಸೊ ಏನಂತಂದರೆ ಇವತ್ತಿನ ಇಂಡಸ್ಟ್ರಿಯ ಮಾರುಕಟ್ಟೆನಲ್ಲಿ ಈ ಥರದ ಒಂದು ಕಾಂಬಿನೇಷನ್ನು ಒಂದಾಗಬೇಕಾಗಿತ್ತು, ಅದು ಆಗಿದೆ ಕೂಡ. ಸಿದ್ಲಿಂಗು ಮತ್ತು ನೀರ್ದೋಸೆ ಮುಖಾಂತರ ಏನು ಗೆಲುವಿನ ಅಭಿಯಾನವನ್ನು ನಮ್ಮ vijaya prasad ಸರ್ ಶುರು ಮಾಡಿದರು, ಆ ಒಂದು ಅಭಿಯಾನ ಇದ್ರ ಮುಖಾಂತರ ಮತ್ತೆ ಪ್ರಾರಂಭ ಆಗುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ಈ ಒಂದು ಅಭಿಯಾನಕ್ಕೆ ನಮ್ಮ ಸಜ್ಜನ ನಿರ್ಮಾಪಕರಾದಂಥ ಶ್ರೀಹರಿ ಸರ್ ಕೈ ಜೋಡಿಸಿದ್ದಾರೆ. ಅವರು ಕೂಡ ಈ ಸಿನಿಮಾ ಒಂದು ಒಳ್ಳೆ ದೊಡ್ಡ ಹಿಟ್ಟನ್ನು ಕೊಡಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊತೀನಿ. ಸೊ ಎಲ್ರಿಗೂ ನನ್ನ ಕಡೆಯಿಂದ thanks.
ನಮಸ್ಕಾರ. ಸಿದ್ಲಿಂಗು ಪಾರ್ಟ್ 1ನಲ್ಲಿ ಒಳ್ಳೆ ಒಂದು ಪಾತ್ರ ಕೊಟ್ಟಿದ್ದರು ನನಗೆ. ಸೆಕೆಂಡ್ ಪಾರ್ಟಲ್ಲಿ ನಾನು ಇರಲ್ಲ ಅಂತ ತಿಳ್ಕೊಂಡಿದ್ದೆ, ಹೀರೋ ಹೀರೋಯಿನ್ ಬಿಟ್ಟು ಬೇರೆ ಎಲ್ಲ ಬೇರೆ ಆಗ್ತಾರಂತ. ಇದರಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ಅಣೆಕಲ್ ಆರುಮುಗಂ.
ಹೆಸರು ಹೇಳ್ಬಿಡಿ ಇಲ್ಲಿ, ಯಾರ್ದು ರಿವೀಲ್ ಮಾಡ್ತಾರೆ.
ಇದರಲ್ಲೂ ಬಟ್ ಸಾರ್ ಏನು ಮಾಡಿದ್ರು ಅದರಲ್ಲಿ ನಾನು ಒಂದು ಪಾತ್ರ ಮಾಡೇ ಮಾಡ್ತೀನಿ ಸರ್. ಎಲ್ಲರೂ ಹೇಳೋರು ಆಸ್ಥಾನ ಕಲಾವಿದ ಅಂತ, ಅವ್ರಂಗೆ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ತುಂಬ ಧನ್ಯವಾದಗಳು. ಈ ಸಿದ್ಲಿಂಗು ಪಿಕ್ಚರು ಒಂದು 100 ಡೇಸ್ ಓಡಬೇಕಂತ ನನ್ನ ಆಸೆ.
ಅಷ್ಟೇ ಸಾಕಾ ಸರ್?
ಒಳ್ಳೆ ಅಷ್ಟು ಓಡಿದ್ರೆ ಅಷ್ಟು 100 ಡೇಸ್ 1000 100 ಡೇಸ್ ಓಡಲೇಬೇಕು. ನೆಕ್ಸ್ಟ್ ಮೀಟಿಂಗ್ನಲ್ಲಿ ನಿಮ್ಮೆಲ್ಲರಿಗೂ ನಾನು ಹಾರಾಕಿ ನಮಸ್ಕಾರ ಮಾಡ್ತೀನಿ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.